ನಡೆದಿದೆ.
ಹೌದಾ?
ಟೋಟಲ್ ಮತದಾರರು ಎಷ್ಟು ಅದಾರ, ಅದ್ರ ಬಗ್ಗೆ ಜನ ಏನು ಹೇಳ್ತಿದ್ದಾರೆ, ರೆಸ್ಪಾನ್ಸ್ ಹೆಂಗಿದೆ?
ಹ್ಞೂ 14ನೇ ವಾರ್ಡ್ ಅಭ್ಯರ್ಥಿ ನಾನು ಜಗದೀಶ್ವರ್ ಬಸಪ್ಪ ದೊಡ್ಡಮನಿ ಅಂತಾರೆ. ವಾರ್ಡಲ್ಲೆಲ್ಲ ಫಸ್ಟಿಂದ ಒಂದು ವಾರದಿಂದ ಅಡ್ಡಾಡ್ತಾ ಇದ್ದೀವಿ ರೀ. ಎಲ್ಲ ಜನ ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ ರೀ. ಆಮೇಲೆ ನಮ್ಮ ಶಾಸಕರಾದ ub banakar ಆಯ್ತು, ಆಮೇಲೆ ಮಾಜಿ MLAಗಳಾದ BH Bannikod ಸಾಹೇಬ್ರಾತು, ಅವರೆಲ್ಲ ಕೃಪಾ ಕಟಾಕ್ಷ ನಮ್ಮ ಮೇಲೆ ಇದೆ. ಆಮೇಲೆ ಪಂಚ ಗ್ಯಾರಂಟಿಗಳೇನು ಕೊಟ್ಟಿದ್ದೀರಲ್ಲ, ನಾವು BJP ಅವ್ರ ಥರ ಸುಳ್ಳು ಹೇಳಿ ನಾವು ಫಸ್ಟಿಗೆ ಹೇಳ್ತೀವಿ ಕೊಡ್ತೀವಿ ಅಂತಂದು, ಆಮೇಲೆ ಕೊಳ್ಳಿಲ್ಲ ಪಕ್ಷ ಅಲ್ಲ, ಬಡವರ ಪಕ್ಷ. ನಾವೇನು 5 ಗ್ಯಾರಂಟಿ ಅಂತ ಫಸ್ಟಿಗೆ ಹೇಳಿದ್ವಲ್ಲ, ಇವತ್ತು ನಾವು ಅದನ್ನ ಕೊಟ್ಟಿದ್ದೀವಿ. ನಾವು 5 ಗ್ಯಾರಂಟಿನೂ ಕೊಟ್ಟಿದ್ದೀವಿ. ನಾವು ಹೋಗಿ ಮನೆ ಮನೆಗೆ ಓಟ್ ಕೇಳಿದಾಗ ಒಳ್ಳೆಯ ರೆಸ್ಪಾನ್ಸ್ ಇದೆ. ಅದು ಅನ್ನ ಉಂಡಿದ್ದೀವಿ, ನಾವು ಬಿಟ್ಟು ಹಾಕಲ್ಲ, ಕಾಂಗ್ರೆಸ್ ಬಿಟ್ಟು ಹಾಕಲ್ಲ ಅಂತ ಹೆಣ್ಮಕ್ಳದ್ದು ಇದೆ. ಆಮೇಲೆ ಎಲ್ಲ ಮನೆಯದು ಒಳ್ಳೆಯ ಅಭಿಪ್ರಾಯ ಇದೆ. ಅದಕ್ಕೆ ನಾನು ಈ ಸಲ ಕಾಂಗ್ರೆಸ್ಸು ಎಲ್ಲ ನಮ್ಮ 15 ವಾರ್ಡ್ಗಳಲ್ಲೂ ಬಹುಮತದಿಂದ ಆರಿಸಿ ಬರ್ತೈತಿ ಕಾಂಗ್ರೆಸ್.
ಗ್ಯಾರಂಟಿಗಳನ್ನೇನೋ ಕೊಟ್ಟಿದ್ರಿ, ಜನ ಒಪ್ಕೊಂಡಿದ್ದಾರೆ.
Okay sir.
ಈಗ ವಾರ್ಡ್ ಅಂದ ತಕ್ಷಣ ಮೂಲ ಸಮಸ್ಯೆಗಳೇನಿರುತ್ತೆ, ನೀರು, ರಸ್ತೆ, ಕರೆಂಟು, ಇವ್ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಜನ?
ಹಾಂ ಸರ್, ಅದೇ ಸಮಸ್ಯೆಗಳಿದಾವು, BJP ಕಾಲದಲ್ಲಿ ಆದವು ಎಲ್ಲ ಅವು, ಅವ್ರು ಕಳಪೆ ಕಾಮಗಾರಿ ಮಾಡಿರೋವು, ಈಗ ನಾವು ಸರಿಪಡಿಸ್ಬೇಕದು. ಅದಕ್ಕೆ ನೀವು BJP ಅವ್ರು ಓಟ್ ಹಾಕಿದ್ರೆ ಈ ಥರ ಆಗುತ್ತೆ. ನಾವು ಪ್ರಾಮಾಣಿಕವಾಗಿ ಇರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ, ಆದ ಕಾರಣ ನಮಗೆ ವೋಟ್ ಮಾಡಿರಿ. ನಿಮಗೇನು ಹೇಳಿದ್ವಲ್ಲ 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಸುಳ್ಳು ಹೇಳಿಲ್ಲ ನಾವು. ಹಾಂ, ಅದೇನು ಹೇಳಿದ್ವಲ್ಲ ಕೊಟ್ಟಿದ್ವಿ, ಇದು ಮಾಡ್ತೀವಿ ನಾವು. ನೈತಿಕತೆ ಇದೆ ನಮಗೆ, ವೋಟ್ ಕೇಳೋ ನೈತಿಕತೆ ಇದೆ. ಆದರೆ BJPಗೆ ನೈತಿಕತೆ ಇಲ್ಲ. ಅದು ಎಲ್ಲ ಸುಳ್ಳು. 15 ಲಕ್ಷ ಹೇಳಿದ್ರು ಎಲ್ಲಿ ಇಲ್ಲ, ಏನಿಲ್ಲ, ಬೇರೆ ಸುಳ್ಳು ಹೇಳಿದವರು. ಧರ್ಮ ಧರ್ಮಗಳ ನಡುವೆ ಇದು ನಚ್ಚದೆ, ಅದನ್ನ ಬಿಟ್ಟು ಬೇರೆ ಏನಲ್ಲ. ನಮ್ಮದು ಕಾಂಗ್ರೆಸ್ ಪಕ್ಷ ಎಲ್ಲ ಹಿಂದೂ ಮುಸ್ಲಿಂ ಒಂದಾಗಿ ಹೋಗೋಂಥ ಪಕ್ಷ. ಆದ್ದರಿಂದ ನಾವು rattihalli ಶಾಂತಿ ನೆಲೆಸಿದೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಬಂದಮೇಲೆ, ಆಮೇಲೆ ನಮ್ಮ MLA ಬಂದಮೇಲೆ ಶಾಂತಿ.
15 ವಾರ್ಡ್ಗಳಲ್ಲಿ ನಿಮ್ಮ ವಾರ್ಡು ತುಂಬಾ ಒಂಥರ ಬೇರೆ ರೀತಿಯಲ್ಲಿ ಒಂದು ಕಾವನ್ನು ಎಬ್ಬಿಸ್ತಿದೆ.
ಹಾಂ ಸರ್. ಹಾಂ,
ಸೊ ಹಾಗಾಗಿ ಬಿಜೆಪಿ ಕ್ಯಾಂಡಿಡೇಟು ಕೂಡ ಏನಂತಂದ್ರೆ ನಿಮ್ಮಷ್ಟೇ ಪ್ರಬಲ ಇದ್ದಾರೆ. ಅವರು ನಿಮಗೆ ಎಷ್ಟು ಸವಾಲನ್ನ ತರ್ತಾ ಇದ್ದಾರೆ?
ನಮಗೆ ಅದು ಅಷ್ಟೇನು ಸವಾಲು ಅನಿಸ್ತಾ ಇಲ್ಲ. ಯಾಕೆಂದರೆ ನಮಗಿಲ್ಲಿ ಬಹುಸಂಖ್ಯಾತ ಮತಗಳು ಮುಸ್ಲಿಂ ಮತಗಳಿದ್ದಾವೆ. ಆಮೇಲೆ ಮುಸ್ಲಿಂ ಮತ ನಮಗೆ ಬಂದೇ ಬರುತ್ತೆ, ಅದು ಕಾನ್ಫಿಡೆನ್ಸ್ ಇದೆ ನಮಗೆ. ಆಮೇಲೆ ಎಲ್ಲ ಜನಾಂಗದ ರೀತಿ ನಾವು ಚೆನ್ನಾಗಿದ್ದೀವಿ, ಎಲ್ಲ ಪ್ರತಿಯೊಬ್ಬರ ಜೊತೆ ನಾವೆಲ್ಲ ಇದ್ದಿದ್ದೀವಿ, ಯಾವುದೇ ಥರ ಗಲಾಟೆ ಇಲ್ಲ, ಏನಿಲ್ಲ. ಆದ ಕಾರಣ ನಮಗೆಲ್ಲ ಚೆನ್ನಾಗಿ ಇದು ಮಾಡ್ತಾರೆ ಅನ್ನೋ, ಓಟ್ ಹಾಕ್ತಾರೆ ಅಂತ ಭರವಸೆ ಇದೆ.
ಎಷ್ಟಿದೆ ಸರ್ ಒಟ್ಟಾರೆ ಮತಗಳು?
ಓಟು 1061 ಓಟು ಇದ್ದಾವೆ. ಮತ್ತು ಹೊಸದಾಗಿ ಇನ್ನೂ ಮಾಡಿದಾವೆ, ಸ್ವಲ್ಪ ಆ್ಯಡ್ ಆಗಿದ್ದಾವೆ, ಇನ್ನೂ ಹೆಚ್ಚಿಗೆ ಆಗೋದು.
ಅಷ್ಟು ಮತದಾರರಲ್ಲಿ ಯಾರು ಪ್ರಬಲ ಸಮುದಾಯ ಯಾವ್ದು ದೊಡ್ಡದಿದೆ ನಿಮ್ಮ ವಾರ್ಡಲ್ಲಿ?
ಪ್ರಬಲ ಸಮುದಾಯ ಇದಿದೆ, ನಮ್ಮ ಮುಸ್ಲಿಂ ಮತದಾರರೇ ಹೆಚ್ಚಿಗೆ ಪ್ರಬಲ.
ಎಷ್ಟಿದ್ದಾರೆ?
ಅವರು 210 ಇದ್ದಾರೆ ಸರ್.
ಮತ್ತೆ ಮತ್ತೆ ಯಾವ್ಯಾವ ಪ್ರಭಾವ ಬರುತ್ತೆ?
ಮತ್ತು ಕುರುಬ ಸಮುದಾಯದವು ಒಂದು 40 ಇದ್ದಾವೆ, ಮಾದಿಗ ಸಮುದಾಯದ ಒಂದು 90 ಇದಾವೆ ರೀ, ಚಲವಾದಿ ಸಮುದಾಯ 12 ಇದಾವೆ, ಸುಣಗಾರರು ಒಂದು 40 ಇದಾವೆ ರೀ, ಮತ್ತು ಲಿಂಗಾಯತ ಸಮುದಾಯ 40 ಇದಾವೆ,
ಹಾಗಾದ್ರೆ
ಮರಾಠ 100 ಚಿಲ್ಲರೆ ಇದಾವೆ ರೀ.
ಗೆಲುವು ನಿಮ್ಮದೇ.
ಗೆಲುವು ನಮ್ಮದೇ. 20ನೇ ತಾರೀಕು ನಾವೇ ವಿಜಯ ಪತಾಕೆ ಹಾರಿಸ್ತೀವಿ.
Okay, thank you.